Hi guys, welcome to our channel. ನಾನು ನಿಮ್ಮ ಪ್ರೀತಿಯ Chaitra. ಇವತ್ತು ಮನೆಗೆ ಪೈಂಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ಫೈನಲಿ ಇವತ್ತು ಪೈಂಟಿಂಗ್ನ ತಂದಿಟ್ಕೊಂಡಿದ್ದೀವಿ. ಇದರಲ್ಲಿ ಟ್ವಿಸ್ಟ್ ಏನು ಗೊತ್ತಾ ಫ್ರೆಂಡ್ಸ್, ಯಾವುದೇ ರೀತಿ ಪೇಂಟರ್ಸ್ನ ಕರೆಸ್ದೆ ನಾವೇ ಇವತ್ತು ಪೈಂಟಿಂಗ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. I don't know final look ಯಾವ ರೀತಿ ಬರುತ್ತೆ ಅಂತ, ನೋಡೋಣ, ಚೆನ್ನಾಗಿ ಬರುತ್ತೆ ಅಂತ ಹೋಪಲ್ಲಿ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಹಾಲಲ್ಲಿ ಇದು ಬಂದ್ಬಿಟ್ಟು ಒಂದು ಮೇನ್ Wall. ಸೊ ಇದು ಒಂದೇ ಕಲರಲ್ಲಿ ಮಾಡಿದ್ರೆ ಒಂದು ಸ್ವಲ್ಪ ಬೋರಿಂಗ್ ಅನ್ನಿಸ್ಬೋದು ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಕಲರ್ಫುಲ್ ಆಗಿರಲಿ ಅಂದ್ಬಿಟ್ಟು ಒಂದು ಮೂರು ಕಲರ್ ಕಾಂಬಿನೇಷನಲ್ಲಿ ಪೈಂಟಿಂಗ್ ಮಾಡೋಣ ಅಂತ ಡಿಸೈಡ್ ಮಾಡಿ ಈ ತ್ರೀ ಕಲರ್ಸ್ ಮಧ್ಯ ಬಾರ್ಡರಿಗೆ ನಾವು ವೈಟ್ ಕಲರ್ನ ಚೂಸ್ ಮಾಡಿದ್ವಿ. ಸೊ ಫಸ್ಟು ನಾವು ಈ ರೀತಿ ಎಲ್ಲಿ ನಮ್ಮ ಬಾರ್ಡರ್ ಬರುತ್ತೋ ಅಲ್ಲಿಗೆ ಈ ವೈಟ್ ಪೈಂಟಿಂಗ್ನ ಮಾಡಿಕೊಂಡು ನೆಕ್ಸ್ಟ್ ನಾವು ಅದ್ರ ಮೇಲೆ ಸ್ಟ್ರೈಟ್ ಲೈನಲ್ಲಿ ಟೇಪ್ನ ಅಂಟಿಸ್ಕೋತಿದ್ದೀವಿ. ಈ ಟೇಪ್ ಹಾಕ್ತಿರೋ ಉದ್ದೇಶ ಏನಂದರೆ, ನಾವೇನು ಪೈಂಟಿಂಗ್ ಮಾಡ್ತೀವಲ್ಲ ಆ ಲೈನು ಸ್ಟ್ರೈಟ್ ಲೈನಲ್ಲಿ ಕರೆಕ್ಟಾಗಿ ಬರಲಿ ಅನ್ನೋ ಕಾರಣಕ್ಕೆ ಈ ರೀತಿ ಟೇಪ್ನ ಹಾಕೋತಾ ಇದ್ದೀವಿ. ಸೊ ಓಕೆ, ಇದು ಟೇಪ್ ಆಯಿತು, ಎಲ್ಲ ಆಯಿತು. ನೆಕ್ಸ್ಟ್ ಈಗ ಮೇಯ್ನ್ ಪೈಂಟಿಂಗ್ನ ಸ್ಟಾರ್ಟ್ ಮಾಡಬೇಕು. ನಮ್ಮ ಮನೆ ಪೈಂಟಿಂಗ್ ಆಗಿರೋದ್ರಿಂದ ಒಂದು ಸ್ಪೆಷಲ್ ಕೇರಿಂಗಲ್ಲಿ ನಾವು ಪೈಂಟಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Because ಒಂದು ಸ್ವಲ್ಪ ಎಡವಟ್ಟು ಆಗಿಬಿಟ್ರು ಕೂಡ ಆಮೇಲೆ Wall ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ, ಆಮೇಲೆ ಪೈಂಟಿಂಗ್ ತಂದಿದ್ದ ಖರ್ಚು ಆ್ಯಂಡ್ ನಮ್ಮ ಎನರ್ಜಿ ಎಲ್ಲ ಕೂಡ ವೇಸ್ಟ್ ಆಗಿಬಿಡುತ್ತೆ. ಸೊ ನಿಧಾನಕ್ಕೆ ತಾಳ್ಮೆಯಿಂದ ಪ್ಲ್ಯಾನಿಂಗ್ ಮಾಡಿ ಪೈಂಟಿಂಗ್ನ ಮಾಡ್ತಾಯಿದ್ದೀವಿ. ಫೈನಲಿ ನಮ್ಮ ಲಿವಿಂಗ್ ರೂಮ್ನ ಪೈಂಟಿಂಗ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಏನೇನೋ ಸರ್ಕಸ್ ಮಾಡಿ, ಏನೇನೋ ಪ್ಲ್ಯಾನಿಂಗ್ ಮಾಡಿ ಒಂದು ಕಲರ್ಫುಲ್ಲಾಗಿ ಒಂದು ಡಿಫ್ರೆಂಟಾಗಿ ಪೈಂಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಬಟ್ ತುಂಬಾ ಪ್ರೊಫೆಷ್ನಲಾಗಿ ಮಾಡೋದಕ್ಕೆ ನಮಗೆ ಐಡಿಯಾಸ್ ಜಾಸ್ತಿ ಇರಲಿಲ್ಲ. ಸೊ ಒಂದು ತುಂಬಾ ಸಿಂಪಲಾಗಿದ್ದರೂ ಕೂಡ ಕಲರ್ಫುಲ್ಲಾಗಿ ಕಾಣಿಸೋ ಥರ ಪೈಂಟಿಂಗ್ ಮಾಡಬೇಕು ಅಂದ್ಬಿಟ್ಟು ಈ ರೀತಿ ಮೂರು ಕಲರ್ ಕಾಂಬಿನೇಷನಲ್ಲಿ ಪೈಂಟಿಂಗ್ ಮಾಡಿದ್ದೀವಿ. ಫುಲ್ಲಿ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಹೇಳ್ತಾ ಇದ್ದೀನಿ, ನಾವು ಮಾಡಿರೋ ಪೈಂಟಿಂಗ್ ನಮಗಂತೂ ತುಂಬಾ ಇಷ್ಟ ಆಯಿತು. ನಾವೇ ನಮ್ಮ ಕೈಯಾರ ಮಾಡಿರೋ ಪೈಂಟಿಂಗ್ ಆಗಿರೋದ್ರಿಂದ ಅದೊಂಥರ ಎಕ್ಸ್ಟ್ರಾ ಸ್ಪೆಷಲ್ ಫೀಲಿಂಗ್ ಅಂತೂ ಖಂಡಿತವಾಗ್ಲೂ ಇದೆ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಲಿವಿಂಗ್ ರೂಮ್ನ ಪೈಂಟಿಂಗ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ನಾವೀಗ ನಮ್ಮ ಕಿಚನ್ ಪ್ಲ್ಯಾನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಇದು ಬಂದುಬಿಟ್ಟು ನಮ್ಮ ಸ್ಟೋರ್ ರೂಮ್, ಮೊದಲು ಇದು ಸ್ಟೋರ್ ರೂಮ್ ಆಗಿತ್ತು. ಸೊ ಇವಾಗ ನಾವು ಇದನ್ನು ಕಿಚನ್ನಾಗಿ ಕನ್ವರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. Because ಈ ರೂಮ್ ಒಂದು ಸ್ವಲ್ಪ ಸ್ಪೇಸ್ ತುಂಬಾ ಚೆನ್ನಾಗಿದೆ, ಕಿಚನಿಗೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಇದ್ದರೆ ಕಂಫರ್ಟಬಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನಾವೀಗ ಈ ಸ್ಟೋರ್ ರೂಮ್ನ ಕಿಚನ್ನಾಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ. ನಾವು ನಮ್ಮ ಹೊಸ ಕಿಚನಿಗೂ ಕೂಡ ಲಿವಿಂಗ್ ರೂಮ್ನಲ್ಲಿ ಏನು ಕಲರ್ ಕಾಂಬಿನೇಷನ್ ಹಾಕಿದ್ವಲ್ಲ ಅದೇ ಕಲರ್ ಕಾಂಬಿನೇಷನ್ನಲ್ಲಿ ನಾವು ಪೈಂಟಿಂಗ್ನ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. Because light ಕಲರಲ್ಲಿದ್ದರೆ ಕಿಚನಲ್ಲಿ ಸ್ವಲ್ಪ ಬೆಳಕು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಕಲರ್ನ ನಾವು ಚೂಸ್ ಮಾಡಿದ್ವಿ. ಫೈನಲಿ ನಮ್ಮ ಹೊಸ ಕಿಚನ್ನಿನ ಪೈಂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ.
ಫೈನಲಿ ನಮ್ಮ ಮನೆಯ ಪೈಂಟಿಂಗ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಜಾಸ್ತಿ ನಮ್ಮ ಫೋಕಸ್ ಇದ್ದಿದ್ದು ನಮ್ಮ ಲಿವಿಂಗ್ ರೂಮ್ ಆ್ಯಂಡ್ ನಮ್ಮ ಹೊಸ ಕಿಚನ್. ಸೊ ಇವೆರಡಕ್ಕೆ ಮೇಯ್ನ್ ಟಾರ್ಗೆಟ್ ಇತ್ತು, ಒಂದು ಒಳ್ಳೆ ಪೈಂಟಿಂಗ್ ಮಾಡಬೇಕು ಅಂತ. ಸೊ ಇದ್ರ ಜೊತೆಗೆ ನಮ್ಮ ಇಡೀ ಮನೆ ಪೈಂಟಿಂಗ್ ಕೂಡ ಕಂಪ್ಲೀಟ್ ಆಗೋಯಿತು. ಆ್ಯಕ್ಚುಲಿ ಫ್ರೆಂಡ್ಸ್, ನಾವು ಪೈಂಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದೇನೋ ನಮಗೆ, because ನಮಗೆ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟೇನು ಕಷ್ಟ ಅನ್ನಿಸ್ಲಿಲ್ಲ. ರೋಲಿಂಗ್ ಇರೋದ್ರಿಂದ ತುಂಬಾ ಈಸಿಯಾಗಿ ನಾವು ಪೈಂಟಿಂಗ್ ಮಾಡಿದ್ವಿ. ಬಟ್ ಏನಂದರೆ ತುಂಬಾ ಟೈಮ್ ಕನ್ಸ್ಯೂಮ್ ಆಯಿತು, because ನಮಗೆ ಎಕ್ಸ್ಪೀರಿಯನ್ಸ್ ಕಮ್ಮಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಟೈಮ್ ಜಾಸ್ತಿ ಹಿಡೀತು ಅಂತ ಅನ್ನಿಸ್ತು. ಏನೇ ಆದರೂ ಫೈನಲಿ ನಮ್ಮ ಮನೆಗೆ ನಾವೇ ಪೈಂಟಿಂಗ್ ಮಾಡಿರೋದ್ರಿಂದ ಆ ಸ್ಪೆಷಲ್ ಫೀಲಿಂಗೇ ಬೇರೆ ಥರ ಇತ್ತು. ಓಕೆ ಫ್ರೆಂಡ್ಸ್, ಇವತ್ತು ನಾವು ನಮ್ಮನೆಗೆ ಮಾಡಿರೋಂತಹ ಪೈಂಟಿಂಗ್ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ಇನ್ನೊಂದು ಸ್ಪೆಷಲ್ ಥಿಂಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ take care and bye bye.